ನಿಮ್ಮ ಮೊದಲನೆಯ ಪ್ರಶ್ನೆ, ಭಾರತೀಯ ವೈದ್ಯ ಪದ್ಧತಿ ಯಾವುದು? Option A homeopathy, option B allopathy, option C Unani, option D Ayurveda. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆಯುರ್ವೇದ. ನಿಮ್ಮ ಎರಡನೆಯ ಪ್ರಶ್ನೆ, ಭದ್ರಕಾಳಿಯು ಯಾರ ಅವತಾರ? Option A Sharade, option B Gauri, option C Lakshmi, option D Parvati. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಪಾರ್ವತಿಯ ಅವತಾರ ಭದ್ರಕಾಳಿ. ನಿಮ್ಮ ಮೂರನೆಯ ಪ್ರಶ್ನೆ, ನಾಟ್ಯ ತರಂಗಿಣಿ ಯಾವ ಭಾರತೀಯ ನಾಟ್ಯ ಪ್ರಕಾರದ ಕಲೆಯಾಗಿದೆ? Option A Bhojpuri, option B Bharatanatyam, option C Kathakali, option D Kuchipudi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕೂಚಿಪುಡಿ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ರಾಮನು ಸೀತೆಯನ್ನು ಕಾಡಿಗಟ್ಟಿದಾಗ ಸೀತೆಯು ಯಾರ ಆಶ್ರಮದಲ್ಲಿ ಆಶ್ರಯವನ್ನು ಪಡೆದಿದ್ದಳು? ಆಪ್ಷನ್ ಎ ಗೌತಮ ಮಹರ್ಷಿಗಳ ಆಶ್ರಮದಲ್ಲಿ, ಆಪ್ಷನ್ ಬಿ ಕಶ್ಯಪ ಮಹರ್ಷಿಗಳ ಆಶ್ರಮದಲ್ಲಿ, ಆಪ್ಷನ್ ಸಿ ವಿಶ್ವಾಮಿತ್ರರ ಆಶ್ರಮದಲ್ಲಿ, ಆಪ್ಷನ್ ಡಿ ವಾಲ್ಮೀಕಿಯ ಆಶ್ರಮದಲ್ಲಿ. ನಿಮ್ಮಯ ಸರಿಯಾದ ಉತ್ತರ ಆಪ್ಷನ್ ಡಿ ವಾಲ್ಮೀಕಿಯ ಆಶ್ರಮದಲ್ಲಿ ಆಶ್ರಯವನ್ನು ಪಡೆದಿದ್ದಳು.
ಐದನೆಯ ಪ್ರಶ್ನೆ, ಮನೆಯ ಬಲಗಡೆ ಚಪ್ಪಲಿಯನ್ನು ಇಟ್ಟರೆ ಏನಾಗುತ್ತದೆ? ಆಪ್ಷನ್ ಎ ಧನ ನಷ್ಟವಾಗುತ್ತದೆ, ಆಪ್ಷನ್ ಬಿ ಧನ ಲಾಭವಾಗುತ್ತದೆ, ಆಪ್ಷನ್ ಸಿ ಅಪಘಾತವಾಗುತ್ತದೆ, ಆಪ್ಷನ್ ಡಿ ಅಶುಭ ಘಟನೆ ನಡೆಯುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಎ ಧನ ನಷ್ಟವಾಗುತ್ತದೆ.
ನಿಮ್ಮ ಆರನೆಯ ಪ್ರಶ್ನೆ, ಇವುಗಳಲ್ಲಿ ಯಾವ ಸ್ಥಳವು ಮುಂಬೈನಲ್ಲಿ ಇಲ್ಲ? Option A Gateway of India, option B Nehru Park, option C Juhu Beach, option D Charminar.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಚಾರ್ಮಿನಾರು ಮುಂಬೈಯಲ್ಲಿ ಇಲ್ಲ. ನಿಮ್ಮ ಏಳನೆಯ ಪ್ರಶ್ನೆ, ನಟ ದರ್ಶನ್ ರವರ ಜಾತಿ ಯಾವುದು? Option A Brahmana, option B Shetty, option C Ganiga, option D Gowda. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗೌಡ. ನಿಮ್ಮ ಎಂಟನೆಯ ಪ್ರಶ್ನೆ, ಭಾರತದಲ್ಲಿ 500 ಮತ್ತು 1000 ರೂಪಾಯಿ ನೋಟುಗಳನ್ನು ಬ್ಯಾನ್ ಮಾಡಿದ ಪ್ರಧಾನಿ ಯಾರು? Option A Sonia Gandhi, option B Rahul Gandhi, option C Manmohan Singh, option D Shri Narendra Modi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ನರೇಂದ್ರ ಮೋದಿ ಅವರು ಭಾರತದಲ್ಲಿ 500 ಮತ್ತು 1000 ರೂಪಾಯಿಗಳನ್ನು ಬ್ಯಾನ್ ಮಾಡಿದ ಪ್ರಧಾನಿ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಹುಡುಗಿಯರ ಎಡಗಣ್ಣು ಬಡಿದರೆ ಏನರ್ಥ? ಆಪ್ಷನ್ ಎ ಧನಲಾಭ, ಆಪ್ಷನ್ ಬಿ ಧನನಷ್ಟ, ಆಪ್ಷನ್ ಸಿ ಅಶುಭ, ಆಪ್ಷನ್ ಡಿ ಶುಭ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಶುಭ ಎಂದರ್ಥ. ನಿಮ್ಮ 10ನೆಯ ಪ್ರಶ್ನೆ, ಯಾವ ಹೂವನ್ನು ತಿಂದರೆ ಬೆಳ್ಳಗಾಗುತ್ತಾರೆ? ಆಪ್ಷನ್ ಎ ಸೇವಂತಿಗೆ, ಆಪ್ಷನ್ ಬಿ ದಾಸವಾಳ, ಆಪ್ಷನ್ ಸಿ ಮಲ್ಲಿಗೆ, ಆಪ್ಷನ್ ಡಿ ಗುಲಾಬಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗುಲಾಬಿ ಹೂವನ್ನು ತಿನ್ನುವುದರಿಂದ ಬೆಳ್ಳಗಾಗುತ್ತಾರೆ. ನಿಮ್ಮ 11ನೆಯ ಪ್ರಶ್ನೆ, ವಿಶ್ವಾಸಕ್ಕೆ ಹೆಸರಾದ ಪ್ರಾಣಿ ಯಾವುದು? ಆಪ್ಷನ್ ಎ ಹಸು, ಆಪ್ಷನ್ ಬಿ ಕೋತಿ, ಆಪ್ಷನ್ ಸಿ ಬೆಕ್ಕು, ಆಪ್ಷನ್ ಡಿ ನಾಯಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ನಾಯಿಯು ವಿಶ್ವಾಸಕ್ಕೆ ಹೆಸರಾದ ಪ್ರಾಣಿಯಾಗಿದೆ. ನಿಮ್ಮ 12ನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ವಾರ್ಡ್ ಸಭೆಯು ಕನಿಷ್ಠ ಎಷ್ಟು ತಿಂಗಳಿಗೊಮ್ಮೆ ಕರೆಯಲಾಗುತ್ತದೆ? ಆಪ್ಷನ್ ಎ 3, ಆಪ್ಷನ್ ಬಿ ಪ್ರತಿ ತಿಂಗಳು, ಆಪ್ಷನ್ ಸಿ 9 ತಿಂಗಳು, ಆಪ್ಷನ್ ಡಿ 6 ತಿಂಗಳು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 6 ತಿಂಗಳಿಗೊಮ್ಮೆ ಕರೆಯಲಾಗುತ್ತದೆ. ನಿಮ್ಮ 13ನೆಯ ಪ್ರಶ್ನೆ, ಭಾರತದ ಅತಿ ಹೆಚ್ಚು ಸಾಕ್ಷರತಾ ರಾಜ್ಯ ಯಾವುದು? ಆಪ್ಷನ್ ಎ ಕರ್ನಾಟಕ ರಾಜ್ಯ, option B Rajasthan, option C Uttar Pradesh, option D Kerala ರಾಜ್ಯ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕೇರಳ ರಾಜ್ಯವು ಭಾರತದ ಅತಿ ಹೆಚ್ಚು ಸಾಕ್ಷರತಾ ರಾಜ್ಯವಾಗಿದೆ. ನಿಮ್ಮ 14ನೆಯ ಪ್ರಶ್ನೆ, ಕೋಳಿಯನ್ನು ತಿನ್ನುವುದರಿಂದ ಯಾವ ಕಾಯಿಲೆಯು ಗುಣವಾಗುತ್ತದೆ? Option A cancer, option B allergy ಸಮಸ್ಯೆ, option C BP, option D cholesterol. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅಲರ್ಜಿ ಸಮಸ್ಯೆಯು ಕೋಳಿಯನ್ನು ತಿನ್ನುವುದರಿಂದ ಗುಣವಾಗುತ್ತದೆ. ನಿಮ್ಮ 15ನೆಯ ಪ್ರಶ್ನೆ, ಕಾಣಿಕೆ ಪದದ ಇನ್ನೊಂದು ಅರ್ಥವೇನು? ಆಪ್ಷನ್ ಎ ಕಾಣಿಸದಿರುವುದು, ಆಪ್ಷನ್ ಬಿ ಹುಂಡಿ, ಆಪ್ಷನ್ ಸಿ ಕಾಣಿಸುವುದು, ಆಪ್ಷನ್ ಡಿ ಉಡುಗೊರೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಉಡುಗೊರೆಯು ಕಾಣಿಕೆ ಪದದ ಇನ್ನೊಂದು ಅರ್ಥ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.